ನೋಡಿ, kokum ಈಗ ಶುರುವಾಗಿದೆ ಸೀಸನು. ಮತ್ತು ಈಗ ಪ್ರಾಣಿಯ ಚರ್ಮ ನೆನಪಾಗುತ್ತೆ ನೋಡಿ. ಒಂದು ಪ್ರಾಣಿಗೆ ಇದೇ ರೀತಿಯಾದಂಥ ಚರ್ಮ ಇರುತ್ತೆ ನೋಡಿ. ಈ ಆ್ಯಂಗಲಿಂದ ನೋಡಿದ್ರೆ ಸೇಮ್ ಹಂಗೆ ಚಿಲ್ದ ಮನೆ ಹಾಕೋದು ಉಪ್ಪ ಉಂಡೆ ಮಾಡಿ ತುಂಬೋದಾ? ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಖುಷಿಯಾಗಿ ಆರೋಗ್ಯವಾಗಿರ್ತೀರಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ ಅಲ್ವಾ? Let's go friends. ನೋಡಿ, kokum ಈಗ ಶುರುವಾಗಿದೆ ಸೀಸನು. ಮತ್ತು ಈಗ ಕಾಯಿ ಇರೋದು, ಹಣ್ಣು ಕೆಲವೊಂದು ಮಾತ್ರ ಆಗುತ್ತೆ ತೆಳ್ಳಗಷ್ಟೇ. ಹಾಗೆ ನಮ್ಮ ಮನೆಯಲ್ಲೂ ಕೂಡ kokum ಆಗಿದೆ ಸುಮಾರಷ್ಟು. ಕಾಯೇ ಜಾಸ್ತಿ, ಹಣ್ಣು ಕೆಲವೊಂದು. ಅದು ಮತ್ತು ಮಂಗಗಳು ಬಂದು ನಿನ್ನೆ ಕೆಲವೊಂದಿಷ್ಟು ಕಾಯಿಗಳನ್ನೆಲ್ಲ ದುಡಾಕಿದ್ದೇವೆ. ಮತ್ತು ಹಣ್ಣು ಏನಂತಂದರೆ ಚೆನ್ನಾಗಿರುವಂಥ ಹಣ್ಣು ಈಗ ಸಿಗುವುದಿಲ್ಲ, ಇನ್ನೊಂದು ಸ್ವಲ್ಪ ದಿನ ಹೋಗಬೇಕು. ದೊಡ್ಡ ದೊಡ್ಡ ಹಣ್ಣು ಮತ್ತು ತಾಜಾ ಹಣ್ಣುಗಳೆಲ್ಲ ಸಿಗಬೇಕು ಅಂತಂದರೆ ಈಗ ಸ್ವಲ್ಪ ಬಿಸಿಲಿನ ಎಫೆಕ್ಟ್ಗೆಲ್ಲ ಈ ಥರ ಎಲ್ಲ ಆಗಿ ಬೀಳುವಂಥ ಹಣ್ಣುಗಳು ಸಿಗ್ತದೆ. ಹಾಗೆ ನಿಮ್ಮ ಮನೇಲೆಲ್ಲ kokum ಆಗೋದಕ್ಕೆ ಶುರುವಾಗಿದೆಯಾ ಅಂತ ತಿಳಿಸಿ ನನಗೂ ಕೂಡ ಆಯಿತಾ. ನೋಡಿ, ನಮ್ಮ ಮನೆಯಲ್ಲಿ ಈ ಥರ ಆಗಿ ಕೆಲವೊಂದೆಲ್ಲ ಬೀಳ್ತಾ ಇದೆ. ಮತ್ತು ಈಗ ಇದು ಕಾಯಿ ಇರ್ತದಲ್ಲ, ಕಾಯಿದು ಕೂಡ ಕೋಕಮನ್ನು ತಯಾರು ಮಾಡಿ ಮಾರಾಟ ಮಾಡ್ತಾರೆ. ನಮ್ಮ ಮನೇಲಿ ಮಾರಾಟವನ್ನೆಲ್ಲ ಯಾವುದು ಮಾಡೋದಿಲ್ಲ. ಇದಕ್ಕೆ ಜಾಸ್ತಿ ರೇಟ್ ಏನಿಲ್ಲ, ಒಂದು ಕೆ ಜಿಗೆ ಒಂದು ನಲವತ್ತೈದು ರೂಪಾಯಿಂದ ಐವತ್ತು ರೂಪಾಯಿ ಇರ್ಬೋದು kokum ಹುಳಿಗೆ. ಹಾಗೆ ಕಾಯಿಗೆ ಮತ್ತು ರೇಟ್ ಜಾಸ್ತಿ ಅಂತ ಹೇಳ್ತಾರೆ. ಕೆಲವೊಂದು ವರ್ಷದ ಹಿಂದೆ ಎಲ್ಲ ಹೀಗೆ ಕಾಯಿಗೂ ಹೀಗೆ ಎಂತ ಹೇಳಿ ನಾವೆಂತ ತಯಾರು ಮಾಡೋದೆಲ್ಲ ಬೇಡ, ಕೊಯ್ಯೋದು ಹಾಗೆ ಮಾರಾಟಕ್ಕೆ ಇಡೋದಾಗಿತ್ತು, ತಕೊಂಡು ಹೋಗ್ತಿದ್ರು ಮನೆಗೆ ಬಂದು. ಆದರೆ ಈ ವರ್ಷ ನಾವು ಕೊಯ್ದು ಅಂತೇಳಿ ಅದಕ್ಕೆ ಸುಮಾರಷ್ಟು ಕೆಲಸ ಎಲ್ಲನೂ ಮಾಡೇ ಮಾರಾಟ ಮಾಡಬೇಕಾಗ್ತದೆ. ಆ ಥರ ಇದ್ದರಷ್ಟೇ ಡಿಮ್ಯಾಂಡು ಒಂದೆರಡು ವರ್ಷದ ಹಿಂದೆಯಿಂದ. ಹಾಗೆ ಫ್ರೆಂಡ್ಸ್ ನೋಡಿ, ಮತ್ತು ಮರ ಕೂಡ ಇಲ್ಲೇ ಇದೆ. ಕಾಯಿಗಳೆಲ್ಲ ಸುಮಾರಷ್ಟು ಆಗಿದೆ, ಹೈಟ್ ಹೈಟೆಲ್ಲ ಆಗೋದಿತ್ತು ತುಂಬ. ಅಂದರೆ ಚಿಕ್ಕ ಗಿಡವಾಗೆಲ್ಲ ಇದ್ದರೆ ಕೆಳಗೇನೆ ಸಿಗ್ತದೆ. ಮತ್ತು ಮಂಗಗಳೆಲ್ಲ ತುಂಬ ಬಂದು ತಿಂದ್ಕೊಂಡು ಹೋಗೋದು ಜಾಸ್ತಿ ನೋಡಿ. ಹೀಗೆ ಆಗೋದು kokum ಎಲ್ಲನೂ. ನಾವಿದಕ್ಕೆ ಮುರುಗ್ಲಣ್ಣು ಅಂತ ಕರೆಯೋದು ನಮ್ಮ ಊರ ಭಾಷೆಯಲ್ಲಿ. ಹಾಗೆ ನೋಡಿ, ಇನ್ನು ಮೇಲ್ಮೇಲೆ ಜಾಸ್ತಿ ಆಗಿದೆ. ಹಾಗೆ ನೋಡಿ, ಇದು ಎಂಥರ ಗಿಡ ಅಂತ ನಿಮಗೆ ಗೊತ್ತುಂಟಾ? ನೋಡಿ, ಇದು ನಾನು ಬೀಜಗಳನ್ನು ಹಾಕಿದ್ದು, ಬೀಜ ಹಾಕಿದ್ದಕ್ಕೂ ಕೂಡ ತೋರಿಸಿದ್ದೆ ನಿಮಗೆ. ಹಾಗೆ ಇದು ಎಂಥ ಗಿಡ ಅಂತ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ನೋಡಿ, ತುಂಬ ಅಂದರೆ ತುಂಬ ಆಗಿದೆ ಇದು. ನೋಡಿ ಎಷ್ಟು ಹತ್ತತ್ರ ಗಿಡ ಹುಟ್ಕೊಂಡಿದೆ ಅಂತ. ನಿನ್ನೆ ಹೊನ್ನಾವರದಿಂದ ಹುಣಸೆ ಹಣ್ಣನ್ನು ತಂದಿದ್ದರು. ಅದನ್ನು ಈಗ ಬಿಸಿಲಿಗೆ ಒಣಗಿಸಿ ಮತ್ತು ಬೀಜ ಇರುತ್ತೆ ನೋಡಿ, ಅದನ್ನೆಲ್ಲ ಬೇರು ಮಾಡಿ ಇಡಬೇಕಾಗ್ತದೆ. ಕೆಲವೊಂದು ಹುಳಿಯಲ್ಲಿ ಹುಣಸೆ ಅಂದರೆ ಬೀಜ ಎಲ್ಲ ಇರೋದಿಲ್ಲ, ಇನ್ನೊಂದು ಕೆಲವೊಂದರಲ್ಲಿ ಬೀಜಗಳೆಲ್ಲ ಇರುತ್ತೆ. ಇದರಲ್ಲಿ ಸುಮಾರಷ್ಟು ಬೀಜ ಎಲ್ಲನೂ ಇದೆ, ಅದನ್ನೆಲ್ಲ ತೆಗಿಬೇಕು. ಹಾಗೆ ಹುಣಸೆ ಹಣ್ಣು ತುಂಬ ಚೆನ್ನಾಗಿದೆ. ರೇಟು ಎಷ್ಟು ಅಂತ ಕೇಳಲಿಲ್ಲ ನಾನು, ಅಮ್ಮ ತಂದಿದ್ದಲ್ಲ, ಹಾಗೆ ಆಮೇಲೆ ಕೇಳಿ ತಿಳಿಸ್ತೇನೆ ನಿಮಗೆ. ಫ್ರೆಂಡ್ಸ್, ಮತ್ತೆ ಗುಡ್ ನ್ಯೂಸ್ ಸೆಕೆಗಾಲಕ್ಕೆ ಅಂತ ಕೇಳಿ, ಜಂಬೆ ಹೂ ಬಿಟ್ಟಿದೆ. ಇನ್ನೊಂದು ಹದಿನೈದು ದಿನದಲ್ಲಿ ಮತ್ತೆ ಫ್ರೆಶ್ ಜಂಬೆ ಹಣ್ಣು ಸಿಗುತ್ತೆ, ಚೆನ್ನಾಗಿರುವಂಥದ್ದು. ಹಾಗೆ ಅಂದರೆ ಜಂಬೆ ಹಣ್ಣು ಸೆಕೆಗಂತೂ ಎಷ್ಟು ತಂಪು ಕೊಡುತ್ತೆ. ಹಾಗಾಗಿ ಈಗ ಜಂಬೆ ಹಣ್ಣಿನ ಅವಶ್ಯಕತೆ ನಿಜವಾಗ್ಲೂ ಇದ್ದಿದ್ದೆ. ಆದರೆ ಎಲ್ಲ ಮರಗಳಿಗೂ ಈಗ ಸಿಗೋದಿಲ್ಲ, ಇನ್ನು ಮಳೆಗಾಲದಲ್ಲಿ ಒಂದು ಸಾರಿ ಸಿಗುತ್ತೆ, ಅದಾದ ನಂತರ ಫೆಬ್ರವರಿ ತಿಂಗಳಲ್ಲಿ ಸಿಗೋದು. ಆದರೆ ನಮ್ಮನೆ ಮರಕ್ಕೆ ಹಾಗಲ್ಲ, ಯಾವಾಗಲೂ ಜಂಬೆ ಹಣ್ಣು ಆಗ್ತಾ ಇರ್ತದೆ ನೋಡಿ. ಈಗ ಖಾಲಿಯಾಗಿ ಒಂದು ತಿಂಗಳ ಹತ್ತತ್ರ ಆಗಿತ್ತು, ಅದಾದ ನಂತರ ಮತ್ತೆ ಈಗ ಹೂ ಬಂದಿದೆ ನೋಡಿ. ಎಂಥ ಒಳ್ಳೆ ಮರ ಅಲ್ವಾ ಇದು, ಯಾವಾಗಲೂ ಹಣ್ಣು ಕೊಡ್ತಾ ಇರ್ತದೆ ಹಾಗೆ ಗೈಸ್. ನೋಡಿ ಈಗ ಮತ್ತೆ ಹೂ ತುಂಬ ಆಗಿದೆ. ಇನ್ನು ಒಂದು ಹದಿನೈದು ದಿನದಲ್ಲಿ ಮತ್ತೆ ನಮಗೆ ಜಂಬೆ ಹಣ್ಣು ಸಿಗುತ್ತೆ. ಜಂಬೆ ಹಣ್ಣು ಅಂತೇಳಿ ಹೂ ಬಿಡೋದಷ್ಟೇ, ಬೇಗ ಕಾಯೆಲ್ಲನ್ನು ಬೆಳೆದು ಬಿಡ್ತದೆ, ಮತ್ತು ಬೇಗ ಹಣ್ಣಾಗಿ ಖಾಲಿ ಕೂಡ ಆಗಿಬಿಡ್ತದೆ. ಹಾಗೆ ಇದು.
ಫ್ರೆಂಡ್ಸ್, ಯಾರಿಗೆಲ್ಲ ಅಮಟೆಕಾಯಿ ಅಂದರೆ ಇಷ್ಟ? ಹಾಗೆ ಇವಾಗ ನಾನೇನು ತೋರಿಸ್ತಾ ಇದ್ದೀನಿ ನೋಡಿ, ಇದು ಅಮಟೆಕಾಯಿ ಮರ ನಮ್ಮನೆದು ಆಯಿತಾ. ಮತ್ತು ಈಗ ನೋಡಿ, ಇದು ಅಮಟೆಕಾಯಿ ಮರ ಅಂತ ಅನಿಸೋದೇ ಇಲ್ಲ, ಒಂದು ಎಲೆ ಕೂಡ ಇಲ್ಲ. ಈ ಅಮಟೆಕಾಯಿ ಗಿಡನೇ ಹೀಗೆ ಒಂಥರ ಅದೆಂತೇಳಿ ಸ್ಪೆಷಲು. ಎಂತಕ್ಕೆ ಅಂದರೆ ಫ್ರೆಂಡ್ಸ್, ಇದು ಹೂ ಬಿಡೋ ಸಮಯದಲ್ಲೆಲ್ಲ ಇದಕ್ಕೆ ಎಲೆಗಳೇ ಇರೋದಿಲ್ಲ. ಹೂ ಬಿಟ್ಟಾದ ನಂತರ ಬ ಎಲೆಗಳೆಲ್ಲ ಬರೋದು, ಕಾಯಿ ಬೆಳವಣಿಗೆ ಆಗೋದು. ಮತ್ತು ಇದು ಅಮಟೆಕಾಯಿ ಹೂವು ಹಿಂಗೆ ಬಿಡೋದು ನೋಡಿ, ಗೊತ್ತಾಯ್ತಾ? ಹೂವು ಬಿಡುವಂಥದ್ರಲ್ಲಿ ಒಂದು ಮರದಲ್ಲಿ ಎಲೆಗಳು ಇರೋದಿಲ್ಲ. ಈ ಥರ ಹೂವು ಬಿಟ್ಟು ಹೂವು ಯಾವಾಗ ಬೆಳೆಯೋದಕ್ಕೆ ಶುರುವಾಗ್ತದೆ ನೋಡಿ, ಆಗ ಎಲೆಗಳೆಲ್ಲ ಬರ್ತಾ ಹೋಗೋದು. ಹೂ ಬಿಟ್ಟು ಇದೊಂದು ವಾರ ಆಯಿತು, ಈಗ ಎಲೆಗಳೆಲ್ಲನೂ ಬರೋದಕ್ಕೆ ಶುರುವಾಗಿದೆ ನೋಡಿ. ಎಳೆ ಅಮಟೆಕಾಯಿದು ಅಂತೇಳಿ ಉಪ್ಪಿನಕಾಯಿ ಪದಾರ್ಥನೆಲ್ಲ ಮಾಡಿದ್ರೆ ತುಂಬ ರುಚಿಯಾಗ್ತದೆ. ಇದು ಹುಳಿ ಅಮಟೆಕಾಯಿ ಆಯಿತಾ. ಸಿಹಿ ಅಮಟೆ ಕೂಡ ಇರುತ್ತೆ, ಅದು ಮಳೆಗಾಲದಲ್ಲಿ ಆಗ್ತದೆ ಸಿಹಿ ಅಮಟೆಕಾಯಿ. ಈ ಹುಳಿ ಅಮಟೆಕಾಯಿ ಮಾತ್ರ ಈಗ ಆಗೋದು ಮಾವಿನ ಮಿಡಿಯೆಲ್ಲ ಆಗುವ ಸಮಯದಲ್ಲಿ. ಮತ್ತು ಇದಕ್ಕೆ ಸುಮಾರಷ್ಟು ಹೆಸರಿಂದೆಲ್ಲ ಕರೀತಾರೆ. ನಮ್ಮ ಹೊನ್ನಾವರ ಭಾಷೆಯಲ್ಲಿ ಅಮಟೆಕಾಯಿ ಅಂತ ಹೇಳೋದು ನಾವು. ಮತ್ತು ಇದಕ್ಕೆ ಅಂಬಟೆಕಾಯಿ, ಆಮೇಲೆ ಅಂಬಡೆಕಾಯಿ, ಹೀಗೆ ಹಾಂಗ್ ಪ್ಲಮ್ ಅಂತ ಕರೀತಾರೆ. ಅದಾದ ನಂತರ ಅಮ್ರ ಪ್ಲ್ಯಾಂಟ್, ಅಮ್ರ ಪ್ಲ್ಯಾಂಟ್ ಅಂತಲೂ ಕರೀತಾರೆ. ಹೀಗೆ ಸುಮಾರಷ್ಟು ಹೆಸರೆಲ್ಲನೂ ಇದೆ. ಅಮ್ಮಟೆ ಅಂತಲೂ ಕರೀತಾರೆ. ನಮ್ಮ ಹೊನ್ನಾವರದಲ್ಲಿ ಇದನ್ನು ಅಮಟೆಕಾಯಿ ಅಂತ ಕರೆಯೋದು. ಇದರ ಹೂವು ನೋಡಿ ಈ ಥರ ಇರೋದು. ಹಾಗೆ ಮರ ನೋಡಿ ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ. ಅಮಟೆಕಾಯಿ ಮರ ಅಂತ ಅನಿಸೋದೇ ಇಲ್ಲ ನೋಡಿದರೆ, ಇನ್ನು ಬೇರೆ ರೀತಿಯಾದಂಥ ವಿಚಿತ್ರವಾಗಿ ಅನಿಸೋದು ಇದನ್ನು ನೋಡಿದರೆ. ಹಾಗೆ ನಿಮಗೊಂದು ಇದನ್ನು ತೋರಿಸುವಂಥದ್ದಿದ್ದು. ಮತ್ತು ಈಗ ಕಾಯೆಲ್ಲನೂ ಯಾವಾಗ ಆಗ್ತದೆ ನೋಡಿ, ಹಾಗೆ ಇದರದ್ದು ಉಪ್ಪಿನಕಾಯಿ ಎಲ್ಲನೂ ಮಾಡ್ಕೊಂಡು ತಿನ್ನುವ ಭಾರಿ ರುಚಿ ಇರುತ್ತೆ ಫ್ರೆಂಡ್ಸ್. ಹಾಗೆ ಆರಾಮಾಗಿ ಕೊಯ್ಬೋದು. ಇದು ದೊಡ್ಡ ಮರ ಏನಲ್ಲ ನೋಡಿ, ಸಣ್ಣ ಮರ. ಮತ್ತು ಇದರ ಗಿಡ ಕೂಡ ಮಾಡ್ಬೋದು. ಅಮಟೆ ಕಾಯಿ ಹಾಕಿದ್ರೆ ಆಗೋದು ತುಂಬ ಕಡಿಮೆ. ಮತ್ತು ಬೇರಿಗೆ ಪೆಟ್ಟು ಮಾಡಿದ್ರೆ ಗಿಡ ಆಗ್ತದೆ ಇದು ಬೇಗ. ಅಂದರೆ ಎಂತೇಳಿ ಕರಿಬೇವು ಈ ಥರದ ಗಿಡಗಳನ್ನೆಲ್ಲ ಮಾಡ್ತೀವಿ ನೋಡಿ, ಬೇರಿಗೆ ಸ್ವಲ್ಪ ಪೆಟ್ಟು ಮಾಡಿದರೆ. ಹಾಗೇನೆ ಇದ್ರ ಗಿಡ ಕೂಡ ಮಾಡ್ಬೋದು ನಾವು. ಈ ಅಮಟೆಕಾಯಿನ ಮರ ನೋಡ್ತಾ ಇದ್ದರೆ ಒಂದು ಪ್ರಾಣಿಯ ಚರ್ಮ ನೆನಪಾಗುತ್ತೆ ನೋಡಿ. ಒಂದು ಪ್ರಾಣಿಗೆ ಇದೇ ರೀತಿಯಾದಂಥ ಚರ್ಮ ಇರುತ್ತೆ. ಹಾಗೆ ನೋಡಿ ಗೇಂಡಾಮೃಗದ್ದು ಕೂಡ ಇದೇ ರೀತಿ ಚರ್ಮ ಇರೋದು ಅಲ್ವಾ. ನೋಡಿ ನಿಮಗೂ ಕೂಡ ಬೇರೆ ಬೇರೆ ರೀತಿಯ ಪ್ರಾಣಿಯ ಚರ್ಮ ನೋಡ್ದಂಗೆ ಆಗ್ತಿದೆ. ನನಗಂತೂ ಸೇಮ್ ಹಂಗೆ ಅನ್ನಿಸ್ತಾ ಇದೆ ನೋಡಿ. ಅಮಟೆಕಾಯಿ ಮರದ ತೊಗಟೆ ಎಲ್ಲನೂ ಹಾಗೆ ನೋಡಿ, ಏನೋ ವಿಚಿತ್ರವಾಗಿ ಇದೆ ನಮ್ಮನೆ ಅಮಟೆಕಾಯಿ ಮರ ನೋಡಿ, ಈ ಥರ ಎಲ್ಲ ಇರೋದು ನೋಡಿ. ಈ ಆ್ಯಂಗಲಿಂದ ನೋಡಿದ್ರೆ ಸೇಮ್ ಗೇಂಡಾಮೃಗ, ಜಿಂಕೆ ಈ ಥರದ್ರಂಗೆ ಕಾಣೋದಲ್ವ, ಕಡವೆ ನೋಡಿ ಶೇಪೆಲ್ಲ ಸೇಮ್ ಹಾಗೆ ಕಾಣಿಸೋದು ಫ್ರೆಂಡ್ಸ್ ನನಗಂತೂ. ನಿಮಗೂ ಹಾಗೆ ಕಾಣಿಸ್ತಾ ಇದೆ ಅಂತ ತಿಳಿಸಿ ಆಯಿತಾ. ನೋಡಿ ಎರಡು ಕಿವಿಗಳಾಗಿರ್ಬೋದು, ಕೊಂಬು ಅದನ್ನು ಸೇಮ್ ಹಾಗೆ ಕಂಡಂಗೆ ಅನಿಸೋದು. ಇದು ನಮ್ಮ ಮನೆದು ಹಲಸಿನ ಮರ. ಹಲಸಿನಕಾಯಿ ಸುಮಾರಷ್ಟು ಆಗಿದೆ, ಪ್ರತಿ ವರ್ಷವೂ ಆಗ್ತದೆ. ಆದರೆ ಇದು ತಿನ್ನೋದಕ್ಕೆ ಮಾತ್ರ ಒಂದು ಕಾಯಿನೂ ಬರೋದಿಲ್ಲ. ಇದು ತಿನ್ನಲು ಯೋಗ್ಯವಾದಂಥ ಹಲಸಿನ ಮರ ಕೂಡ ಅಲ್ಲ, ಕಾಯಿ ಕೂಡ ಅಲ್ಲ. ಹಾಗೆ ಎಲ್ಲನೂ ಬಿದ್ದು ಹಾಳಾಗೋದೆ.
ನೋಡಿ, ತುಂಬ ಕಾಯಿ ಆಗ್ತದೆ, ಆದರೆ ಕಾಯಿನೂ ಎಷ್ಟು ಚಂದ ಆಗೋದು ಗೊತ್ತಾ ಇದರದ್ದು. ಆದರೆ ಕ ಹಣ್ಣು ಮಾತ್ರ ತಿನ್ನೋಕೆ ಬರೋದಿಲ್ಲ. ಕೆಲವೊಂದು ಹಲಸಿನ ಮರ, ಮಾವಿನ ಮರ ಎಲ್ಲ ಹಾಗೆ ಇರ್ತದಲ್ವ, ಚಂದ ಹಣ್ಣಾಗೋದು, ಚಂದ ಮರ ಬೆಳೆಯೋದು, ಮತ್ತು ರಾಶಿ ಕಾಯಿಗಳೆಲ್ಲ ಆಗೋದು, ಆದರೆ ಹಣ್ಣೆಲ್ಲ ಮಾತ್ರ ತಿನ್ನೋದಕ್ಕೆ ಬರೋದಿಲ್ಲ. ಈ ಥರ ಎಲ್ಲ ಇರೋದಲ್ವಾ. ಈಗ ನಮ್ಮ ಕೆಲಸ ಹುಣಸೆ ಹಣ್ಣಿನ ಬೀಜ ತೆಗೆದು ಅಲ್ಲಮ್ಮ.
ಹ್ಞೂ
ಎಂತ ಎಂತ ಮಾಡಿಡೋದು ಇದನ್ನ ಈಗ?
ಇದು ಕ್ಲೀನ್ ಮಾಡಿ ಉಪ್ಪು ಹಾಕಿಟ್ಟು
ಕ್ಲೀನ್ ಮಾಡೋದಂದರೆ ಹೇಗೆ?
ಬೀಜ ಮತ್ತು ನಾರು.
ಹ್ಞೂ, ಮತ್ತು ನಾರ ಹ್ಞೂ ತೆಗೆದು ಉಪ್ಪು ಹಾಕಿಡೋದಾ?
ಹ್ಞೂ ಹ್ಞೂ
ಬೀಜ ಎಲ್ಲ ತೆಗಿಲಿಲ್ಲ ಅಂದರೆ ಎಂತ ಆಯ್ತದೆ?
ಹಾಳಾಯ್ತದೆ.
ಬೀಜದಲ್ಲಿ ಹುಳ ಆಯ್ತದೆ ಅಲ್ವಾ?
ಹ್ಞೂ
ಇದು ಎಷ್ಟು ದಿನವರೆಗೆ ಇಡ್ಲಕ್ಕು?
ಇದು ಚೋಲ ಮಾಡಿ ಇಟ್ಕೊಂಡು ಒಂದು ವರ್ಷ ಇಟ್ಕೊಂಬೇಕಾಯ್ತದೆ.
ಹ್ಞೂ, ಇದು ಹೋದ ವರ್ಷಂದಲ್ಲ ಇದು.
ಹ್ಞೂ
ಎಷ್ಟು ಕೆ ಜಿ ಅದೇ ಇದರಲ್ಲಿ ಹೇಗೆ ರೇಟು?
ಎರಡು ನೂರ ಇಪ್ಪತ್ತು.
ನೂರ ಇಪ್ಪತ್ತು. ಹುಳಿ ಎಲ್ಲ ನೋಡಿದ ಮೇಲೆ ತಿಂದೆ ಇರೋಕೆ ಮನಸ್ಸೇ ಬರೋದಿಲ್ಲ. ಹಿಂಗೆ ಉಪ್ಪು ಹಾಕೊಂಡು ತಿಂದ್ರಲ್ಲ, ಆಹಾ ಎಂಥ ರುಚಿ. ಚೆಕ್ ಮಾಡೈತಾ? ಹ್ಞೂ, ಅಷ್ಟೆಲ್ಲ ರಾಶಿ ಏನು ಬೀಜ ಇಲ್ಲ ಅಲ್ಲ, ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಅಷ್ಟೆ. ಅಡುಗೆ ಒಳಗೆ ಹಾಕ್ಕೊಂಡು ಉಪ್ಪು ಹಾಕೋದಲ್ವಾ? ಹಿಂಗೆ ಚೀಲದ ಮನೆ ಹಾಕೋದು ಉಪ್ಪು.
ಹ್ಞೂ
ಎಂತಕ್ಕೆ ಉಪ್ಪು ಹಾಕಿಡ್ತಾರೆ ಹುಣಸೆ ಹಣ್ಣಿಗೆ?
ಚಲೋ ಇರ್ತದೆ ಅದು.
ಹುಳಿ ಹಾಳಾಗೋಗೋದಿಲ್ಲ ಉಪ್ಪು ಹಾಕ್ಬಿಟ್ರೆ,
ಹಾಳು ಹ್ಞೂ ಹ್ಞೂ ಚಲೋ ಹಾಕ್ಕೊಂಡಿರ್ತದೆ.
ಮೆತ್ತಗೈತದೆ ಹೇಳಿ ಹಾಕ್ತಾರೆ ಅಲ್ವಾ?
ಹ್ಞೂ
ಆಯಿತಾ, ಸಾಕಾ? ಹೀಗೆಂತ ಕಲಸಿ ತುಂಬೋದಾ?
ಹಾಗೆ ತುಂಬೋದು,
ಉಂಡೆ ಮಾಡಿ ತುಂಬೋದಾ?
ಹಂಗೆ ಮಾಡೋದಿಲ್ಲ.
ಹ್ಞೂ, ಉಂಡೆ ಮಾಡಿ ತುಂಬಬೇಕು, ಗಟ್ಟಿ ಮಾಡಿ ಉಪ್ಪು ಹಾಕಿ.
ಉಂಡೆ ಕಟ್ಟಿರ್ಸ್ತಾರೆ.
ಹ್ಞೂ ಬರಣಿಗೆಲ್ಲ ಹಾಕ್ಬೇಕು, ಚಲೋ ಇರ್ತದೆ. ಗಟ್ಟಿ ಒತ್ತು ತುಂಬಕ. ಇದು ಮರದಿಂದ ಕೊಯ್ದು ಕೂಡಲೇ ಹೆಂಗೆ ಮಾಡ್ತಾರೆ ಏನಲ್ಲ ಹುಣಸೆ ಹಣ್ಣು?
ಮಾಡ್ಕೊಂಡು ತೊಳ್ಕೊಂಡು ಹಿಂಗೆ ಬಿಸಿ ಪಾಪ ಚೊಕ್ ಮಾಡೋದು.
ಅದು ಹುಣಸೆ ಬೆಟ್ಟೆ ಸಿಪ್ಪೆ ಎಲ್ಲ ಹೆಂಗೆ ತೆಗಿತಾರೆ?
ಸಿಪ್ಪಿನೂ ಒಡೆದು ಹೊಡಿತಾರೆ.
ಇದು ಒಂದೊಂದಾಗಿ ಬಿಡಿಸ್ಬೇಕಲ್ಲಿ, ಎಷ್ಟು ಕೆಲಸ ಇರ್ತದಲ್ಲ ಇದು.
ಹ್ಞೂ ಅಲ್ಲೇ ಒಡ್ಕೊಂತಾರೆ, ಅಲ್ಲೇ ಬೀಜ ತೆಗಿತಾರೆ.
ಹ್ಞೂ ಓಕೆ ಫ್ರೆಂಡ್ಸ್, ಸಮಯ ಈಗ ಸಂಜೆ ಐದು ಗಂಟೆ ಆಯಿತು. ಹಾಗೆ ಇವತ್ತೊಂಥರ ಮೋಡದ ವಾತಾವರಣ, ಬಿಸಿಲೇ ಇಲ್ಲ ಸರಿಯಾಗಿ, ಸಿಕ್ಕಾಪಟ್ಟೆ ಸೆಕೆ ನೋಡಿ ಈ ಥರ ಮೋಡದ ವಾತಾವರಣಕ್ಕೆ. ಮತ್ತು ಕೆಲಸ ಮಾಡೋದಕ್ಕೂ ಅಷ್ಟೊಂದು ಮನಸ್ಸು ಕೂಡ ಬರೋದಿಲ್ಲ ಫ್ರೆಂಡ್ಸ್. ಹಾಗೆ ಮತ್ತು ಇವಾಗ ನಂದು ತರಕಾರಿ ಗಿಡಗಳಿಗೆ ಮತ್ತು ಮನೆ ಹತ್ರ ಇರುವಂಥ ಹೂವಿನ ಗಿಡಗಳಿಗೆಲ್ಲನೂ ನೀರು ಬಿಟ್ಟಿದ್ದಾಯಿತು. ಮತ್ತು ಇವಾಗ ತೋಟಕ್ಕೆ ಹೋಗಿ ಸ್ವಲ್ಪ ಹಾಳೆಗಳನ್ನೆಲ್ಲ ಕಡಿಯೋದಂದರೆ ಹಾಳೆಗಳನ್ನೆಲ್ಲ ತಗೊಂಡು ಹೋಗೋದಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಒಂದೆರಡು ದಿನ ಆಯಿತು ಹಾಳೆಗಳನ್ನೆಲ್ಲ ಕಡಿತಾ ಇದ್ದೀವಿ. ಹಿಂದೆ ಬೇರೆ ಹಾಳೆ ಹೊರೆಯನ್ನು ಮಾಡಿಟ್ಟಿದ್ದೀವಿ ನೋಡಿ. ಹಾಗೆ ಫ್ರೆಂಡ್ಸ್, ಮತ್ತು ತೋಟಕ್ಕೆ ಹೋಗಿ ಕೆಲಸವನ್ನು ಮುಗಿಸ್ಕೊಂಡು ಬರೋಷ್ಟರಲ್ಲಿ ಕತ್ ಕತ್ಲಾಗ್ಬಿಡ್ತದೆ ನೋಡಿ. ಹಾಗಾಗಿ ವ್ಲೋಗನ್ನು ಎಂಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಿಬಿಡ್ತದೆ. ಹಾಗಾಗಿ ವ್ಲೋಗನ್ನು ಎಂಡ್ ಮಾಡಿಬಿಟ್ಟು ಇವಾಗ ತೋಟದ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ವ್ಲೋಗ್ ಕೂಡ ನಿಮಗೆ ಖುಷಿ ಕೊಟ್ಟಿರುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಇಷ್ಟವಾಗ್ತಿದ್ರೆ ಎಲ್ಲರೂ ಚಾನಲ್ಗೆ like, share, comment and subscribe ಮಾಡಿ ಸಪೋರ್ಟ್ ಮಾಡಿ. ಇನ್ನು ನಾಳಿನ ವ್ಲೋಗಲ್ಲಿ ಮತ್ತೆ ನಿಮ್ಮ ಜೊತೆಗೆ ಮಾತಾಡಲಿಕ್ಕೆ ಬರ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.